ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಸತ್ತವರು ಕನಸಿನಲ್ಲಿ ಕಾಣೋದಕ್ಕೆ ಯಾವ ರೀತಿಯ ಅರ್ಥ ಸಿಗುತ್ತೆ, ಅವರು ಯಾಕೆ ನಮ್ಮ ಕನಸಿನಲ್ಲಿ ಕಾಣ್ತಾರೆ, ಅವರು ಕನಸಿನಿಂದ ಬಂದಿರೋದ್ರಿಂದ ಏನೆಲ್ಲ ವಿಚಾರ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ಹಾಗೆಯೇ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಒಂದಿರುತ್ತೆ, ಮಲ್ ರಾತ್ರಿ ಮಲಗಿರ್ತೀವಿ, ಬೆಳಗ್ಗೆ ಎದ್ದಾಗ ಒಂದು ಕನಸು, ಒಂದು ಭಯ, ಒಂದು ಸುತ್ತಮುತ್ತಲು ಅದೇನೋ ಒಂಥರದ ವಾತಾವರಣ ಕ್ರಿಯೇಟ್ ಆಗಿರುತ್ತೆ. ನಾವು ಯೋಚನೆ ಮಾಡ್ತೀವಿ, ಯಾಕೆ ಇವರು ಸತ್ತೋದ್ಮೇಲೂ ನನ್ನ ಕನಸಿನಲ್ಲಿ ಬಂದರು, ನನಗೇನಾದರೂ ಕೆಟ್ಟದ್ದಾಗತ್ತಾ, ಯಾವ ರೀತಿಯ ಸೂಚನೆ ಇದು ಅಂತೇಳ್ಬಿಟ್ಟು ನಮ್ಮ ತಲೆಯಲ್ಲಿ ಯೋಚನೆ ಬಂದೇ ಬರುತ್ತೆ. ಹಾಗೆ ನೋಡಿದಾಗ ಕನಸಲ್ಲಿ ಬಂದದ್ದೆಲ್ಲದೂ ಕೆಟ್ಟದ್ದೇ, ಅಥವಾ ಕನಸಲ್ಲಿ ಬಂದದ್ದೆಲ್ಲದನ್ನೂ ಸತ್ಯ, ಕನಸಲ್ಲಿ ಬಂದದ್ದು ಎಲ್ಲದನ್ನೂ ಸುಳ್ಳು, ಈ ರೀತಿ ಹೇಳೋಕ್ಕಾಗಲ್ಲ. ಕನಸಲ್ಲಿ ಬಂದಂಥ ವಿಚಾರ ಅದರದ್ದೇ ಆದ ಸೂಚನೆಯನ್ನು ನಮಗೆ ಕೊಡ್ತಾ ಹೋಗುತ್ತೆ. ಈಗ ನಾವು ನೋಡ್ತಾ ಹೋಗೋಣ ಯಾವ ರೀತಿಯ ಸೂಚನೆ ಅದು ನಮಗೆ ಕೊಡ್ತತೆ. ಜನಸಾಮಾನ್ಯವಾಗಿ ಕನಸಿನಲ್ಲಿ ಸತ್ತವರನ್ನು ನೋಡ್ತಾರೆ ಜನರು, ಆದರೆ ಅದರ ಆಳ ಅರ್ಥ ಕನಸಿನಲ್ಲಿ ಯಾವ ರೀತಿ ತಿಳ್ಕೊಳ್ಳೋದು ಅಂತ ನೋಡ್ತಾ ಹೋದರೆ, ಒಬ್ಬ ವ್ಯಕ್ತಿ ಸತ್ತ ಮೇಲೆ ಅವನಿಗೆ ಹತ್ರದಿಂದ ಅವನನ್ನು ನೋಡಿದರೆ ಮಾತ್ರ ಆ ವ್ಯಕ್ತಿ ನಮ್ಮ ಕಣ್ಣಿಗೆ ನಮ್ಮ ಕನಸಿನಲ್ಲಿ ಬರಲಿಕ್ಕೆ ಸಾಧ್ಯ. ನೋಡದ ವಸ್ತು ಕಾಣದ ವ್ಯಕ್ತಿ ನಮಗೆ ಎಂದೂ ಕನಸಲ್ಲಿ ಬರೋದಿಲ್ಲ, ಇದಂತೂ ಸತ್ಯ. ಒಂದು ಈ ರೀತಿ ಬಂದಂತ ನೋಡೋದಾದರೆ, ಕನಸಿನಲ್ಲಿ ಒಬ್ಬ ಆರೋಗ್ಯವಂತ ವ್ಯಕ್ತಿ ತೀರ್ಕೊಂಡವನು ಏನಾದರೂ ಕನಸಿನಲ್ಲಿ ಬಂದು ಅವನು ಅನಾರೋಗ್ಯದಲ್ಲಿ ಬಳಲ್ತಾ ಇರೋ ರೀತಿ ನಮಗೆ ಕಂಡ್ರೆ ಅದನ್ನು ನಾವು ಏನಂತ ಕಾಣ್ಬೋದು ಅಂದರೆ, ಆ ವ್ಯಕ್ತಿಗೆ ಏನೋ ಆಸೆ ಇದೆ, ಅದನ್ನು ಅವನು ಪೂರೈಕೆ ಮಾಡ್ಕೊಳ್ಬೇಕು, ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದಾನೆ. ಸೊ ಹಾಗಾಗಿ ಇನ್ನೊಂದು ಏನು ಹೇಳುತ್ತೆ ಅಂದರೆ, ನಮ್ಮ ಮನೆಯಲ್ಲಿ ಯಾರೋ ಅನಾರೋಗ್ಯಕ್ಕೆ ಒಳಗಾಗ್ತಾರೆ ಅನ್ನೋ ಒಂದು ಸೂಚನೆಯನ್ನು ಕೊಡುತ್ತೆ. ಹಾಗೆಯೇ ಒಬ್ಬ ಅನಾರೋಗ್ಯ ವ್ಯಕ್ತಿ ಮರಣ ಹೊಂದಿದರೆ ಆತ ಕನಸಲ್ಲಿ ಬಂದರೆ ಬಂದು ಆರೋಗ್ಯವಾಗಿದ್ದಾನೆ ಅನ್ನೋ ರೀತಿ ಕಾಣಿಸ್ಕೊಂತು ಅಂದರೆ ಅದು ನಮಗೆ ಒಳ್ಳೆಯದನ್ನು ಅಥವಾ ಯಾವುದೋ ಸ್ಥಳವನ್ನು ಪಡ್ಕೊಳ್ತಾ ಇದ್ದಾನೆ, ಒಳ್ಳೆಯದನ್ನು ಪಡಿತಾ ಇದ್ದಾನೆ, ಅಥವಾ ಮುಂದಿನ ಒಂದು ಜೀವನದಲ್ಲಿ ಒಳ್ಳೆಯ ಜನ್ಮವನ್ನು ಅವನು ತಾಳ್ತಾ ಇದ್ದಾನೆ ಅನ್ನೋ ಅರ್ಥ ಆಗುತ್ತೆ. ಹಾಗೆ ಸತ್ತ ಸಂಬಂಧಿಯೊಬ್ಬರು ನಿಮ್ಮ ಕನಸಿನಲ್ಲಿ ಬಂದು ಮಾತಾಡಿದರೆ ಅದು ಸಹ ತುಂಬಾ ಒಳ್ಳೆಯದು. ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಎಚ್ಚರಿಸ್ತಾ ಇದ್ದಾರೆ, ಯಾವುದೋ ಮಹತ್ತರವಾದ ಕೆಲಸನ ನಿಲ್ಲಿಸಿದೆಯಾ, ಸೊ ಅದನ್ನು ಮುಂದುವರಿಸು ಅನ್ನೋ ಒಂದು ಸೂಚನೆ ಆಗಿರುತ್ತೆ. ಒಬ್ಬ ಸತ್ತ ವ್ಯಕ್ತಿ ಕನಸಿನಲ್ಲಿ ಏನಾದರೂ ಸಲಹೆಯನ್ನು ನೀಡ್ತಾ ಇದ್ದರೆ ಖಂಡಿತವಾಗ್ಲೂ ಅದನ್ನು ಅನುಸರಿಸ್ಬೇಕು. ಯಾಕಂದರೆ ಅದನ್ನು ನಾವು ಮರ್ತಿರ್ತೀವಿ, ನಮ್ಮ ಸೂಕ್ತ ಮನಸ್ಸು ಅದು ಬಂದು ಎಚ್ಚರಿಸ್ತಾ ಇರುತ್ತೆ, ಕನಸಲ್ಲಿ ನಮ್ಮ ಜೊತೆ ಬಂದು ಮಾತಾಡ್ತಾ ಇರುತ್ತೆ. ಆಗ ನಾವು ಭಯ ಪಡದೆ ಅದು ಕೆಟ್ಟದ್ದ ಅಂತ ಯೋಚನೆ ಮಾಡದೆ ನಾವು ಆ ಕೆಲಸದ ಕಡೆಗೆ ಗಮನ ಕೊಡಬೇಕು. ನೀನು ಕೈ ಚೆಲ್ಲಿ ಕೂರಬೇಡ, ಅದನ್ನು ಸಾಧಿಸು ಅನ್ನೋ ಹೇಳೋ ಅರ್ಥ ಆಗಿರುತ್ತೆ. ಹಾಗೆ ಕನಸಲ್ಲಿ ಬಂದಂಥ ವ್ಯಕ್ತಿ ಏನಾದರೂ ಅಳ್ತಾ ಇದ್ದರೆ, ಚೀರಾಡ್ತಾ ಇದ್ದರೆ, ಕೋಪ ಮಾಡ್ಕೊಂಡಿದ್ರೆ ಅದರ ಅರ್ಥ ಅವನಿಗೆ ಯಾವುದೋ ಆಸೆಗಳಿತ್ತು, ಆ ಆಸೆ ಇನ್ನೂ ಈಡೇರಿಲ್ಲ, ಅವನಿಗೆ ಹಾಗೆ ಉಳ್ಕೊಂಡಿದೆ ಅನ್ನೋದು ಅರ್ಥ ಆಗುತ್ತೆ. ಹಾಗೆ ಬಂದಂತಹ ವ್ಯಕ್ತಿ ಏನಾದರೂ ಮೌನವಾಗಿದ್ದರೆ ನೀವು ಏನೋ ತಪ್ಪು ಮಾಡಿದ್ದೀರಿ ಅಥವಾ ಮುಂದೆ ಏನೋ ತಪ್ಪು ಮಾಡ್ತೀರಿ, ಅದನ್ನು ಎಚ್ಚರದಿಂದ ನೋಡು ಅನ್ನೋದು ಅದರ ಅರ್ಥ ಆಗಿರುತ್ತೆ. ಹಾಗೆ ಬಂದಂತಹ ವ್ಯಕ್ತಿಯನ್ನು ನೀವು ಮೇಲೆ ಎಲ್ಲಾದರೂ ಅಥವಾ ಆಕಾಶದಲ್ಲಿ ದೂರದಲ್ಲಿ ಎಲ್ಲಾದರೂ ನೋಡ್ತಾ ಇದ್ದರೆ, ಅವರು ನಿಮಗೆ ದೂರದಿಂದನೇ ಕಾಣ್ತಾ ಇದ್ದಾರೆ ಅಂತ ಅನಿಸಿದ್ರೆ ಆ ವ್ಯಕ್ತಿ ಮೋಕ್ಷವನ್ನು ಪಡೆದಿದ್ದಾರೆ ಅನ್ನೋ ಅರ್ಥನ ಸೂಚಿಸುತ್ತೆ. ಹಾಗೆಯೇ ಸತ್ತಂತಹ ವ್ಯಕ್ತಿ ಸಂಬಂಧಿ ಪದೇ ಪದೇ ನಮ್ಮ ಕನಸಿನಲ್ಲಿ ಬರ್ತಾನೇ ಇದ್ದರೆ ಅವನಿಗೆ ಮುಕ್ತಿ ದೊರಕಿಲ್ಲ, ಅವನ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಂಥೇಳಿ ಅರ್ಥ ಆಗುತ್ತೆ. ಹಾಗಾಗಿ ಅವ್ರಿಗೆ ನಾವು ಸರಿಯಾದ ರೀತಿಯಲ್ಲಿ ಶ್ರಾದ್ದ ಪೂಜೆಗಳನ್ನು ಮಾಡಿ ಪಿತೃದರ್ಪಣ ಅಂತ ಬಿಡ್ತೀವಲ್ವ, ಸೊ ಪಿತೃಪೂಜೆಯ ಸಂದರ್ಭದಲ್ಲಿ ನೀಟಾಗಿ ಅವರನ್ನು ಭಕ್ತಿಯಿಂದ ನೆನೆಸ್ಕೊಂಡು ಪೂಜೆಯನ್ನು ಮಾಡಬೇಕು. ಹಾಗೆ ಪ್ರತಿನಿತ್ಯ ಮಲಗೋಕ್ಕೂ ಮುಂಚೆ ಅವರ ಜೊತೆ ಕೇಳ್ಕೋಬೇಕು, ಪದೇ ಪದೇ ನನ್ನ ಜೊತೆ ನನ್ನನ್ನು ಭೇಟಿ ಆಗಲಿಕ್ಕೆ ನೀನು ಬಯಸಬೇಡ, ನನ್ನಿಂದ ಯಾವುದೇ ತಪ್ಪಾಗಿದ್ರೂ ಕ್ಷಮಿಸ್ಬಿಡು, ಗೊತ್ತಿಲ್ಲದೇನೂ ತಪ್ಪಾಗಿರುತ್ತೆ ಕ್ಷಮಿಸ್ಬಿಡು, ನನ್ನ ನಿನ್ನ ನಡುವೆ ಪ್ರೀತಿ ಬಿಟ್ಟರೆ ಬೇರೆ ಯಾವ ದ್ವೇಷನೂ ಇಲ್ಲ, ನೀನು ನಿನ್ನ ಮುಂದಿನ ದಾರಿಯನ್ನು ನೋಡ್ಕೊ, ಮತ್ತೆ ನನ್ನ ಜೊತೆ ಸಂಪರ್ಕಿಸಲಿಕ್ಕೆ ಪ್ರಯತ್ನ ಮಾಡಬೇಡ ಅಂಥೇಳಿ ಅವರಲ್ಲಿ ಬೇಡ್ಕೊ. ಇನ್ ಕೇಸ್ ಏನಾದರೂ ಅವರು ತಪ್ಪು ಮಾಡಿದರೆ ನಿನ್ನ ತಪ್ಪನ್ನು ನಾನು ಮನ್ನಿಸಿದ್ದೀನಿ, ನೀನು ಆ ರೀತಿಯಾಗಿ ಅಂದ್ಕೋಬೇಡ ಅಂತೇಳ್ಬಿಟ್ಟು ನಿಮಗೆ ನೀವೇ ಅಂದ್ಕೊಂಡು ಮಲಗಿದರೆ ಕ್ರಮೇಣವಾಗಿ ಈ ರೀತಿ ಕನಸಿನಲ್ಲಿ ಅವರು ಕಾಣಿಸ್ಕೊಳ್ಳೋದು ತಪ್ಪಾಗುತ್ತೆ. ಇನ್ನೇನಾದರೂ ಅದು ತುಂಬ ಆಕ್ರೋಶವಾಗಿತ್ತು ಅಂದರೆ ಅದಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳನ್ನು ನೀವು ಭೇಟಿಯಾಗಿಬಿಟ್ಟು ಅದಕ್ಕೆ ಬೇಕಾದಂತಹ ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ. ಇದಿಷ್ಟು ಸತ್ತವರು ನಮ್ಮ ಕನಸಿನಲ್ಲಿ ಬಂದಾಗ ಸೂಚಿಸ್ತಕ್ಕಂಥದ್ದು. ಹಾಗೆ ಇನ್ನೂ ಕೆಲವರು ನಾವು ಕೆಂಪು ಸೀರೆಯನ್ನು ಏನಾದರೂ ಉಟ್ಕೊಂಡು ಬಂದಿದ್ದರೆ ಅವಳು ಲಕ್ಷ್ಮಿಯ ಸ್ವರೂಪ ಆಗಿರ್ತಾಳೆ, ನಾವು ಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು ಅಂತೇಳಿ ಆಗುತ್ತೆ. ವಿಧವೆ ಹಾಗೆ ಬಂದಿದ್ದರೆ ಅದು ಯಾವುದೋ ಕೆಟ್ಟ ಸೂಚನೆಯನ್ನು ನೀಡ್ತಾ ಇರುತ್ತೆ, ತುಂಬ ಜಾಗರೂಕರಾಗಿ ಇರಿ ಅನ್ನೋದು ಸಹ ಆಗುತ್ತೆ. ಚಿಕ್ಕ ಮಕ್ಕಳೇನಾದರೂ ಬಂದರೆ ಮುಂದೆ ನಿಮಗೆ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಒಂದು ಒಳ್ಳೆಯ ಮುನ್ನುಡಿಯನ್ನು ನೀವು ಸಾರ್ ಸಾಕ್ತೀರಾ ಅಂತೇಳಿ ಆಗುತ್ತೆ. ಹಾಗೆ ಹಸುಗೂಸುಗಳು ಕನಸಿನಲ್ಲಿ ಬರಬಾರ್ದು ಅಂತ ಹೇಳ್ತಾರೆ. ಆ ಥರ ಏನಾದರೂ ಬಂದರೆ ಅದು ಪೀಡೆ ಅಂತೇಳಿ ಹೇಳಲಾಗುತ್ತೆ. ಇದಿಷ್ಟು ಸಹ ನಮ್ಮ ಕನಸಿನಲ್ಲಿ ನಾವು ನಮ್ಮ ಹಿರಿಯರು ಅಥವಾ ತೀರ್ಕೊಂಡವ್ರನ್ನ ಕಂಡಾಗ ಯಾವ ರೀತಿಯಾದ ಸೂಚನೆಯನ್ನು ನೀಡುತ್ತೆ ಅನ್ನೋದು ವಿಡಿಯೋ ಆಗಿರುತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತೇಳಿ ಅಂದ್ಕೊಳ್ತೀನಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.